ಫಸ್ಟ್ ಟೈಮ್ ಕನ್ನಡದಲ್ಲಿ ಈ ತರ ಒಂದು ಸಮುದಾಯದ ಹೋರಾಟವನ್ನ ಸಮಸ್ಯೆಗಳನ್ನಿಟ್ಕೊಂಡು ಧೈರ್ಯವಾಗಿ ಮಾತುಗಳ ಮುಖಾಂತರ ನಾವು ವಿಜುವಲ್ ಮುಖಾಂತರ ನಾವು ಕಟ್ಟುತ್ತಾ ಇಷ್ಟು ಚೆನ್ನಾಗಿ ಬೋಲ್ಡ್ ಆಗಿ ಮಾಡೋದಕ್ಕೆ ನಿಮ್ಮೆಲ್ಲರ ಧೈರ್ಯಕ್ಕೆ ನಿಮ್ಗೆಲ್ರಿಗೂ ಮೆಚ್ತೀನಿ. ಈ ಧೈರ್ಯ ಅಲ್ಲ, ಮಾಡ್ಬೇಕಾಗಿತ್ತು, ಯಾವತ್ತು ಮಾಡ್ಬೇಕಾಗಿತ್ತು. ಸುಮಾರು ಅಷ್ಟು ಸಿನಿಮಾಗಳು ಬರ್ಬೇಕಾಗಿತ್ತು, ಬಂದಿಲ್ಲ. ಈಗ ನಿಮ್ಮ ಮೊದಲನೇ ಸಿನಿಮಾ ಆಗ್ತಾ ಇದೆ, ಅದು ನಾಂದಿ ಆಗ್ಲಿ ಅಂಡ್ ನಾನು ಮಾಡೋ ತರ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅಫ್ಕೋರ್ಸ್ ನಮ್ಮ ಪ್ರವೀಣ್ ಗೌಡ್ರು, ಆ, ಬಹಳ ದೊಡ್ಡ ವಿಷಯ. ನೀವು ಈ ತರ ಒಂದು ಸಬ್ಜೆಕ್ಟ್ಗೆ ಅರುಣ್ ಅವರನ್ನ ನಂಬಿ ಅಂಡ್ ಇಡೀ ತಂಡ ನಂಬಿ ಇಷ್ಟು ದುಡ್ಡನ್ನ ಅಂದ್ರೆ ಸಿಕ್ಕಾಪಟ್ಟೆ ಹಾಕಿದ್ರೆ ಗೊತ್ತಾಗುತ್ತೆ, ತುಂಬಾ ಖರ್ಚು ಮಾಡಿದೀರಾ. ಒಳ್ಳೇದಾಗ್ಲಿ, ಸಿನಿಮಾ ಕೂಡ ಕಮರ್ಷಿಯಲ್ ಆಗಿ ಗೆಲ್ಲಿ sir. And of course hero heroine ಇಬ್ರು ಆಸೆಗಣ್ಣಿಂದ ಈ ಸಿನಿಮಾ ನೋಡ್ತಾ ಇದ್ದಾರೆ, ಅವರಿಬ್ಬರಿಗೂ ಒಳ್ಳೇದಾಗ್ಲಿ. ಅಫ್ಕೋರ್ಸ್ ನೀವು ಯಾವತ್ತು ನನ್ನಿಂದ ಏನಾದ್ರು ಸಣ್ಣ, ನಮ್ಮಿಂದ ಏನ್ ದೊಡ್ಡ ಸಹಾಯ ಆಗುತ್ತೋ ಗೊತ್ತಿಲ್ಲ, ನಾನು ಆ ಮಟ್ಟಕ್ಕೆ ಬೆಳಿಲಿ ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ನಾನು ನನ್ನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಗೊತ್ತಾ, ಆ ಮಟ್ಟಕ್ಕೆ ಹೋಗ್ಬೇಕು ನಾನು. ಆ ಮಟ್ಟಕ್ಕೆ ಹೋದಾಗ ನಾ ಬಂದು ನಿಂತ್ಕೊಂಡಾಗ ಒಂದು ಒಂದು ಕ್ಷಣ ನಿಮ್ ಜೊತೆ ಬಂದು ನಿಂತ್ಕೊಂಡಾಗ ಇನ್ನೂ ಲಕ್ಷಾಂತರ ಜನ ಸಿನಿಮಾ ನೋಡೋ ತರ ಆಗ್ಬೇಕು. ಅದು ನನ್ನ ಆಶಯ. ನಾನು ಯಾಕೆ ಬೆಳಿಬೇಕು ಅಂತಂದ್ರೆ, ನಾನು ಅಂದ್ರೆ ನಾವ್ ಯಾಕೆ ಬೆಳಿಬೇಕು ಅಂದ್ರೆ ನಮ್ಮಿಂದ ಇನ್ನೊಂದು ನೂರಾರು ಜನ ಬೆಳಿಬೇಕು. ಆ ಕಾರಣಕ್ಕೆ ನಾವು ಬೆಳಿಬೇಕು. ಆ ಆಶೀರ್ವಾದ ನಿಮ್ಮ ಪ್ರೀತಿ ನಮ್ಮ ಮೇಲೆ ಇರಲಿ. ಅಂಡ್ ಅಫ್ಕೋರ್ಸ್ ಪೂರ್ಣ ನನ್ನ ಆತ್ಮೀಯ, ನನ್ನ ಸ್ನೇಹಿತ, ನನ್ನ ಬಂಧು, ನನ್ನ ತಮ್ಮ, ನನ್ನ ಅಣ್ಣ ಎಲ್ಲವೂ ಕೂಡ ತಾಯಿ ಹೃದಯ. ಅಂಡ್ ಅಫ್ಕೋರ್ಸ್ ನನ್ನ ಅವರ ಸ್ನೇಹ ಸಾಕಷ್ಟು ವರ್ಷಗಳದ್ದು, ಹತ್ತಾರು ವರ್ಷಗಳದ್ದು. ಪೂರ್ಣ ಅಂದ್ರೆ ಯಾವಾಗಲೂ ನನಗೆ ಒಂದು ಎಮೋಷನಲ್ ಪಾಯಿಂಟ್. ಪೂರ್ಣ ನನಗೆ ಏನು ಕರೆದ್ರು ಮಧ್ಯರಾತ್ರಿ ಕರೆದ್ಬಿಟ್ಟು ಸತೀಶ್ ಹಿಂಗೊಂದಿದೆ ಅಂತಂದ್ರೆ ನಾನು ಯಾವತ್ತೂ ಅದ್ರ ಡಿಸ್ಕಷನ್ನೇ ಮಾಡಿಲ್ಲ. ಏನ್ ಕೇಳಿದ್ರು ಡಿಸ್ಕಷನ್ನೇ ಮಾಡಿಲ್ಲ. ಎಲ್ಲಿ ಪೂರ್ಣ? ಆಯ್ತು ಪೂರ್ಣ ಬರ್ತೀನಿ. ಓಕೆ, ಏನ್ ಮಾಡ್ಬೇಕು ಪೂರ್ಣ? ಇದೊಂದು ಹಾಡು ಬಿಡುಗಡೆ ಹಾ ಮಾಡ್ತೀನಿ ಪೂರ್ಣ. ಏನೇನ್ ಮಾಡ್ಬೇಕು ಪೂರ್ಣ? ಆಯ್ತು ಪೂರ್ಣ ಮಾಡ್ತೀನಿ. ಅಷ್ಟು ಸಲಿಗೆ, ಅಷ್ಟು ನಮ್ಮ ಮನೆಯವರು ಪೂರ್ಣ ಆಗ್ಲಿ, ಕಾವ್ಯ ಆಗ್ಲಿ, ಅಂಡ್ ಮಕ್ಕಳಾಗ್ಲಿ, ಎಲ್ಲರೂ ನನ್ನ ಫ್ಯಾಮಿಲಿ ಅವರು. ಅಂಡ್ ಅಫ್ಕೋರ್ಸ್ ತುಂಬಾ ಒಳ್ಳೆ ಫ್ಯಾಮಿಲಿ, ತುಂಬಾ ಒಳ್ಳೆ ಜನ. ಪೂರ್ಣನ ಇದೆಲ್ಲವನ್ನು ಮಿ- ಮಿಗಿಲಾಗಿ ಪೂರ್ಣ ಹಠವಾದಿ ಅಂಡ್ ಹಸ್ವಿರೋನು. ಅಂಡ್ ಪೂರ್ಣ ಬರೀ ಸಿನಿಮಾ ಅಂತ ಬರೀ ಮ್ಯೂಸಿಕ್ ಮಾಡಲ್ಲ, ಸ್ಕ್ರಿಪ್ಟ್ ಒಳಗಡೆ ತೋರ್ಕೊಳ್ಳೋದಾಗ್ಲಿ, ನಮ್ಮೊಳಗಡೆ ತೋರ್ಕೊಳ್ಳೋದಾಗ್ಲಿ, ಒಂದು ಡಿಸ್ಕಷನ್ ಆಗ್ಲಿ, ಒಂದು ಎಥಿಕ್ಸ್ ಬಂದಾಗ್ಲಿ ಇಬ್ರು. ಅಂಡ್ ಆ ನವೀನನು ತುಂಬಾ ಚೆನ್ನಾಗಿ ಆಡಿದಾನೆ. ಇದಿಷ್ಟು ಒಂಥರ ಸಂಪೂರ್ಣವಾದ ವೇದಿಕೆ ಇದು. ಬಹಳ ಖುಷಿ ಆಯ್ತು ನಾನು ಬಂದಿದ್ದಕ್ಕೆ. ಅಂಡ್ ಅಫ್ಕೋರ್ಸ್ ಅಷ್ಟು ಮಾತಿತ್ತು ನಮ್ಗೆ. ಧೀರ ಭಗತ್ ರಾಯ್ ಗೆದ್ದು ಬರಲಿ, ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರ ಕಿಡಿಯಾಗಿ ಅಂಡ್ ಕುಡಿಯಾಗಿ. Thank you.
Satish sir ತುಂಬ ಪ್ರೀತಿಯಿಂದ ಬಂದಿದ್ದಕ್ಕೆ ಆ, ತಂಡದ ವತಿಯಿಂದ ಮತ್ತೊಮ್ಮೆ ಸ್ವಾಗತ ಮತ್ತು ಧನ್ಯವಾದಗಳು. ಆ, ಸತೀಶ್ ಸರ್ಗೂ ನನಗೂ ಒಂದು ರಂಗಭೂಮಿಯ ನಂಟಿದೆ. ಸತೀಶ್ ಸರ್ ಕೂಡ ರಂಗಭೂಮಿಯಿಂದ ಬಂದಿರ್ತಕ್ಕಂಥವ್ರು. ಸತೀಶ್ ಸರ್ ನನಗೆ ರಂಗಭೂಮಿಯಿಂದ ಸೀನಿಯರ್ ಆಗಿರೋದು. ನಮ್ಮ ತಂದೆ ಸತೀಶ್ ಸರ್ ಅವ್ರಿಗೆ ನೀನಾಸಂ ಅವರಿಂದ ಸೀನಿಯರು. ನಮ್ಮ ತಂದೆ ಸೀನಿಯರ್ ಸೆಕೆಂಡ್ ಬ್ಯಾಚ್ ನೀನಾಸಮ್, ಸಾಂಬಶಿವ ದಳವಾಯಿ ಅಂತ. ಸೊ ಅದೊಂದು ನಂಟು. ಸೊ ಅವ್ರು ಬಂದಿದ್ದು ಒಂಥರ ಕೋಇನ್ಸಿಡೆನ್ಸ್ ಥರ ಆಗಿದೆ. ಸೊ ಮತ್ತೊಮ್ಮೆ ಸರ್ ತುಂಬ ಆತ್ಮೀಯ ಸ್ವಾಗತ. ಆ, ನಾನು ಒಂದು ಕತೆನ ಹೇಳಬೇಕು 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 ಅಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಅದೇನೋ ಈ ಸಾಂಗ್ ರಿಲೀಸ್ಗೂ ಆ ಕತೆ ಕೂಡ ಬಂತು ಅನ್ಕೋತೀನಿ. ನನ್ನ ಸಿನಿಮಾ ಕಂಟೆಂಟ್ಗೂ ನನ್ನ ನಿಜ ಜೀವನದ ಎಕ್ಸ್ಪೀರಿಯನ್ಸ್ಗೂ ತುಂಬ ಹತ್ತಿರದ ಆ, ಸಂಬಂಧ. ಹಾಂ, ಅವ್ರ ಹತ್ರ ಒಂದ್ಸತಿ ಚರ್ಚೆ ಮಾಡಿ ತುಂಬ ದೊಡ್ಡ ಮಟ್ಟದಾಗಿ ಹೇಳ್ಬಿಟ್ಟಿದ್ದೆ ನಾನು. ಸೊ ಹಂಗಾಗಿ ಸ್ವಲ್ಪ ಶಾರ್ಟ್ ಆಗಿ ಹೇಳಿ ಅಂತ ಹೇಳ್ತವ್ರೆ. ಅವನು ಆ ಥರದ ಕತೆ ಅದು. ಆ, ಕಳೆದೊಂದು ಐವತ್ತರಿಂದ ಅರವತ್ತು ವರ್ಷದ ಕೆಳಗೆ ಆ, ನಮ್ಮದೇ ಜಮೀನನ್ನ ನಮ್ಮದೇ ಊರಿನಿರೋ ಒಂದಷ್ಟು ಜನ ಆ, ಒಂದು ಹತ್ರ ಎಂಟು ಎಕರೆ ಜಮೀನನ್ನ ಆ, ನಮ್ಮ ತಂದೆ ತುಂಬಾ ಚಿಕ್ಕವರಿರ್ತಾರೆ, ಬಿಡದಿರ ಕಾನೂನಾತ್ಮಕವಾಗಿಯೇ ಐವತ್ಮೂರು ವರ್ಷಗಳ ಸತತ ಐವತ್ಮೂರು ವರ್ಷಗಳ ತನಕ ಹೋರಾಡಿ ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಜಿಲ್ಲಾ ನ್ಯಾಯಾಲಯ ನಮ್ಮಂತೆ ಮಾಡಿದೆ. ಸೊ ಆ ಒಂದು ಜಮೀನನ್ನ ಪಡ್ಕೊಳ್ಳೋದಕ್ಕೆ ನಾವು ಸಾಕಷ್ಟು ಅಂದ್ರೆ ಫಿಸಿಕಲ್ ಥಿಂಗ್ಸ್ನ ಕಳ್ಕೊಂಡಿದೀವಿ. ನಮ್ಮ ಮನೇಲಿ ಸಾಕಷ್ಟು ಕುರಿ, ಎಮ್ಮೆ ಆ ಥರದ್ದೆಲ್ಲ ಸಾಕಷ್ಟು ಪ್ರತಿ ಸರ್ತಿ ವಾರಕ್ಕೊಂದ್ಸತಿ ವಾಯ್ದಾಗೆ ಹೋಗ್ಬೇಕಾದ್ರೂ ಒಂದು ಕುರಿ ಮಾರೋದು ಅಥವಾ ಕುರಿ ಲಾಯರ್ಗೆ ಕೊಡೋದು ಈ ಥರದ್ದೆಲ್ಲ ಮಾಡಿ ಇದು ನಾನು ಅನುಭವಿಸಿಲ್ಲ, ಆದ್ರೆ ನಾನು ನೋಡಿದ್ದು. ನಾನು ತುಂಬಾ ಚಿಕ್ಕನಿದ್ದಾಗ ನಮ್ಮ ತಂದೆ ಚಿಕ್ಕಪ್ಪರೆಲ್ಲ ಹೋದಾಗ ನಮ್ಮ ದೊಡ್ಡಪ್ಪ ಅಂತ ರಾಮಕೃಷ್ಣಪ್ಪ ಅಂತ ಅವರು ಬೆಂಗಳೂರಲ್ಲಿ ಎ ಎಸ್ ಐ ಆಗಿ ರಿಟೈರ್ಡ್ ಆಗಿರೋರು, ರೈಲ್ವೆ ಡಿಪಾರ್ಟ್ಮೆಂಟು. ಸೊ ಈ ಬೆಂಗಳೂರಿಂದ ಪ್ರತಿ ಆ, ವಾರ ಒಂದಿನ ರಜಾಕ್ ಅವರು ಕೂಡ್ಲಿಗೆ ಬಂದು ನಮ್ಮ ತಾಲೂಕಿಗೆ ಬಂದು ಆ, ವಾಯ್ದೆ ಮಾಡೋರು. ಸೊ ನಮ್ಮ ದೊಡ್ಡಪ್ಪ ಅವರಷ್ಟು ಪರಿಶ್ರಮದ ಸಲುವಾಗಿ ನಮಗೆ ಆ ಎಂಟು ಎಕರೆ ಜಮೀನನ್ನ ನಾವು ಕಾನೂನಾತ್ಮಕವಾಗಿ ಪಡ್ಕೊಳ್ಳೋಕೆ ಸಾಧ್ಯ ಆಯಿತು. ಈ ಸಿನಿಮಾ ನನಗೆ ಅವ್ರು ಹೇಳಿದಾಗ ನನ್ನ ಕಂಟೆಂಟ್ ಆಗಿದ್ದು ಹಾಗೆ, ಆ, ಇದು ನನಗೆ ಸ್ವಲ್ಪ ಹತ್ತಿರದಲ್ಲಿದೆ, ನಾನು ಆ, ಇದನ್ನ ಹೇಗಾದ್ರೂ ಮಾಡಿ ನಾನೇ ಮಾಡಬೇಕು ಅಂತ ಅನ್ಕೊಂಡು ತುಂಬಾ ಉತ್ಸುಕನಾಗಿ ಮಾಡಿದ್ದು ಸಿನಿಮಾ. ಆಮೇಲೆ ಆ, ಕರ್ಣನ್ ಸರ್ ನನಗೆ ಫೋನ್ ಮಾಡಿ ಹೇಳಿದಾಗ್ಲೂ, ಆ, ಮೊದಲನೇ ಬಾರಿಗೆ ನನಗೂ ಯಾರೋ ಫೋನ್ ಮಾಡಿ ಹೀರೋ ಮಾಡ್ತೀನಿ ಅಂದಾಗ ಭಯ ಆಗಿತ್ತು. ಅವ್ರು ನನ್ನ ನಾಟಕ ನೋಡಿ, ಸರ್ ಮಲೆಗಳಲ್ಲಿ ಮದುಮಗಳು ನಾಟಕದಲ್ಲಿ ಪಾತ್ರ ಮಾಡೋದನ್ನು ಅದನ್ನ ನೋಡಿ ಅವ್ರು ನನಗೆ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಕೊಡ್ತೀನಿ ಅಂದಾಗ ಖಂಡಿತ ಮಾಡೋಣ ಸರ್. ಆಮೇಲೆ ಪೂರ್ಣ ಸರ್ಗೂ ನನಗೂ ಒಂಥರ ನಂಟಿದೆ. ಪೂರ್ಣ ಸರ್ ಜೊತೆ ನಾನು ಭಾರತ ಭಾಗ್ಯದತ್ತ ಅನ್ನೋ dance light and sound dance ಡ್ರಾಮಾದಲ್ಲಿ ಅಂಬೇಡ್ಕರ್ life ಹಿಸ್ಟ್ರಿನೇ ನಾನು entire one and half hour dance ಮೂಲಕನೇ ನರೇಟ್ ಮಾಡ್ತೀನಿ. ಸೊ ಹಂಗೆ ಮೂಲಕ ನನಗೂ ಪೂರ್ಣ ಸರ್ಗೂ ಒಂದು ನಂಟಿದೆ. ಸೊ ಇದೆಲ್ಲ ಮೇಡಮ್ ಒಂದು ಒಳ್ಳೆ ಮಾತು ಹೇಳಿದ್ರು, ಆ, ಏನೋ ಆಮ್, ಏನೋ ಆಗೋದು ಅಂತ, ಎಲ್ಲ ಸೇರಿ ಕೂಡಿ ಆಗೋದು. ಅದೇ ಥರ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಪರ್ಫಾರ್ಮೆನ್ಸ್ ನೀವು ಸ- ಅದನ್ನ ನೋಡಿದಾಗಲೇ ಗೊತ್ತಾಗುತ್ತೆ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಬಟ್ ಒಂದು ಈ ಥರದ್ದೊಂದು ಸಮಾಜಮುಖಿ ಕತೆಗಳನ್ನ ಅಥವಾ ಈ ಥರದ್ದೊಂದು ಆ, ಜನಕ್ಕೆ ಏನಾದರೂ ಮುಟ್ಸುವಂಥದ್ದು ಏನಾದರೂ ಒಂದು ಮಾಧ್ಯಮ ಇದೆ ಅಂದ್ರೆ ಅದು ಖಂಡಿತ ರ- ರಂಗಭೂಮಿ ಅಥವಾ ಸಿನಿಮಾ ತುಂಬ ಸ್ಟ್ರಾಂಗ್ ಆಗಿ ಅಂತ ನಾನು ನಂಬ್ತೀನಿ. ಸೊ ಅದೇ ರೀತಿ ಆ, ಕವಿರಾಜ್ ಸರ್ ಅದನ್ನ ಒಳ್ಳೆ ಮಾತು ಹೇಳಿದ್ರು. ನಾವು ಆ ಮೂಲಕ ಜನರಿಗೆ ಕಟ್ಟ ಕಡೆಯದಾಗಿ ಇರ್ತಕ್ಕಂಥ ವ್ಯಕ್ತಿಗೂ ಕೂಡ ತಲುಪ್ಸೋಕೆ ಸಾಧ್ಯ ಅಂದ್ರೆ ಅದು ನಾವು ಏನೋ ಈ ಮೂಲಕ ರಂಗಭೂಮಿ ಹುಟ್ಕೊಂಡಿದ್ದೆ ಅದೇ ರೀತಿ ಎಲ್ಲ ಏನು ಕ್ರಾಂತಿಯ ಮೂಲಕನೋ ಅಥವಾ ಏನಾದರೂ ಹೇಳಬೇಕು ಅಂತ ಬಂದಾಗ ರಂಗಭೂಮಿ ಫಸ್ಟ್ ಉಟ್ಕೊಳ್ಳುತ್ತೆ, ಅದ ನಂತರದಲ್ಲಿ ಸಿನಿಮಾ ಈ ಥರದ್ದೆಲ್ಲ ಬಂದು. ಸೊ ಹಂಗಾಗಿ ಈ ಒಂದು ಮೀಡಿಯಾ ಎಷ್ಟು ಎಕ್ಸ್ಪ್ರೆಸ್ ಆ ಥರದ ಕಂಟೆಂಟ್ಗಳನ್ನ ಹೇಳೋಕೆ ಹೊರಟಾಗ ನಿಮ್ಮೆಲ್ಲರ ಸಹಕಾರ ಮತ್ತು ಸತೀಶ್ ಸರ್ ಬೆನ್ನೆಲುಬಾಗಿದ್ದರೆ ನಾವು ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಧೈರ್ಯದಿಂದ ಇದೇ ಈ ಸಾಂಗ್ ಏನು ಫೋರ್ಸ್ ಇದೆ ಅದೇ ಫೋರ್ಸಲ್ಲಿ ಮುನ್ನೋಗ್ತೀವಿ. ಸೊ ಆಮೇಲೆ ಹೆಂಗೆ ಹೇಳಿದ್ರೆ, ನಮ್ಮ ತಂಡ ಬಂದಿದೆ ಇಲ್ಲ ಕನ್ನಡ ಮನಸ್ಸುಗಳು ಕನ್ನಡದ ಸದ್ಯ ನಮ್ಮ ಅಧ್ಯಕ್ಷ ಒಬ್ರು ಇದ್ದಾರೆ, ಪವನ್ ಅಂತ. ನಾನು ಮೂಲತಃ.
ಎಲ್ಲರಿಗೂ ನಮಸ್ಕಾರ. ಆ, ಇಲ್ಲಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೆ ಇಲ್ಲಿರುವ ಎಲ್ಲ ಅತಿಥಿಗಳಿಗೂ ಆ, ನಮಸ್ಕಾರ. Satish sir, thank you so much. ನಮ್ಮಂತಹ ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ನಮ್ಮ ಜೊತೆ ಇರಬೇಕು. ಆ್ಯಂಡ್ ಕವಿರಾಜ್ ಸರ್, ನಾನು ಫಸ್ಟ್ ಟೈಮ್ ಸಾಂಗ್ ಕೇಳಿಸ್ಕೊಂಡಾಗಲೇ ತುಂಬ ಖುಷಿಯಾಗಿತ್ತು ನನಗೆ. Thank you so much. ತುಂಬಾ ಅದ್ಭುತವಾಗಿ ಬಂದಿದೆ ಲಿರಿಕ್ಸು. ಇನ್ನು ನಾನು ತುಂಬ thanks ಹೇಳಬೇಕು ಅಂತ ಅನ್ಸೋದು ಪೂರ್ಣ ಸರ್. ಸೊ ಫಸ್ಟ್ ಮೂವಿನಲ್ಲೇ ನನಗೆ ತುಂಬ ಚೆನ್ನಾಗಿರೋಂಥ ಸಾಂಗ್ ಕೊಟ್ಟಿದ್ದೀರಾ, ಏನು ಕರ್ಮ ಅಂತ. ಸೊ ಅದಾದಮೇಲೆ ನೆಕ್ಸ್ಟು ಈ ಸಾಂಗ್ ನಾನು ಕೇಳಿದ ತಕ್ಷಣ ತುಂಬಾ ಖುಷಿಯಾಗಿತ್ತು ನನಗೆ. ಸೊ ಆಲ್ಮೋಸ್ಟ್ ನಮ್ಮ ಮೂವಿ ಮ್ಯೂಸಿಕಲ್ಲಿ ಹಿಟ್ ಆಗೋದಂತೂ ಡೆಫಿನೆಟ್ಲಿ ಅಂತ ನನಗೆ ತುಂಬಾ ಸ್ಟ್ರಾಂಗ್ ಆಗಿ ಅನಿಸ್ತಿದೆ. ಓವರ್ ಕಾನ್ಫಿಡೆನ್ಸ್ ಅಂತೂ ಅಲ್ಲ, ಆಲ್ರೆಡಿ ನೀವು ನೋಡಿದ್ದೀರಾ, ಆಲ್ರೆಡಿ ಎಲ್ಲರೂ ತುಂಬಾನೇ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಇನ್ನೇನು ಸದ್ಯದ್ರಲ್ಲೇ ಡಿಸೆಂಬರ್ ಸಿಕ್ಸ್ತ್ ನಮ್ಮ ಮೂವಿ ರಿಲೀಸ್ ಆಗ್ತಿದೆ. ಸೊ ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಜೊತೆ ಇರಬೇಕು. Thank you so much.
December ಆರನೇ ತಾರೀಕಿಗೆ ಬರಬೇಕು ಅನ್ನೋದಕ್ಕೆ ನಮ್ಗೊಂದು ಸ್ಟ್ರಾಂಗ್ ಒಂದು ರೀಸನ್ ಇತ್ತು. ಅದು ಸಿನಿಮಾ ರಿಲೀಸ್ ದಿನ ಮೇ ಬಿ ತುಂಬಾ ಜನಕ್ಕೆ ಗೊತ್ತಾಗುತ್ತೆ. ಈಗ ಅದು ಹೇಳೋದಕ್ಕಿಂತ ಆರನೇ ತಾರೀಕಿಗೆ ನಾವು ಯಾಕೆ ಬರ್ತಾ ಇದೀವಿ ಅನ್ನೋದಕ್ಕೆ, ಆರನೇ ತಾರೀಕು ಬೇರೆ ಯಾವ್ದು ಕನ್ನಡ ಸಿನಿಮಾಗಳಿಲ್ಲ ಅವತ್ತು. ಸೊ ಪುಷ್ಪ ಪುಷ್ಪ ತೆಲುಗು ಸಿನಿಮಾ ಇದೆ. ನಾವು ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳು ನಾವು ನಮ್ಮ ಡಿಸ್ಟ್ರಿಬ್ಯೂಟರ್ ಜೊತೆ ಡಿಸ್ಕಸ್ ಮಾಡಿದಾಗ ಕನ್ನಡ ಸಿನಿಮಾಗಳು ಯಾವೂ ಇಲ್ಲ ಅವತ್ತು, ಯಾವ್ದು ರಿಲೀಸ್ ಆಗ್ತಾ ಇಲ್ಲ. ಆ, ಆಮೇಲೆ ನಮಗೆ ತುಂಬಾ ನೆಕ್ಸ್ಟ್ ಮುಂದಕ್ಕೆ ಹೋದ್ರೆ ತುಂಬಾ ದೊಡ್ಡ ದೊಡ್ಡ ಬೇರೆ ಬೇರೆ ಕನ್ನಡ ಸಿನಿಮಾಗಳಿದಾವೆ ಅಂದಾಗ ನಾವು ನಾವು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳ ಜೊತೆ ಕಾಂಪೀಟ್ ಮಾಡೋಣ, ನಮ್ಮ ಕನ್ನಡ ಸಿನಿಮಾದಲ್ಲಿ ನಮ್ಮ ನಮ್ಮ ಕರ್ನಾಟಕದಲ್ಲಿ ಬೇರೆ ನಮ್ಮ ಕನ್ನಡದ ಹೀರೋಗಳ ಮೇಲೆ ನಾವು ಕಾಂಪೀಟ್ ಮಾಡೋದು ಅದು ಚೆನ್ನಾಗಿರಲ್ಲ. ನಾವು ಯಾಕೆಂದ್ರೆ ನಾವಿನ್ನೂ ಈಗ ಶುರು ಮಾಡ್ತಾ ಇದೀವಿ, ಬೇರೆ ಲ್ಯಾಂಗ್ವೇಜ್ ಮೇಲೆ ನಾವು ಕಾಂಪೀಟ್ ಮಾಡೋಣ ಅಂತ ಹೇಳಿ ಏನ್ ಸಮಸ್ಯೆ ಇಲ್ಲ ಅಂತ ಹೇಳಿ ತುಂಬಾ ಧೈರ್ಯವಾಗಿ ಜೊತೆಗೆ ನಿಂತು, ಇಲ್ಲ ಸರ್ ಆರನೇ ತಾರೀಕಿಗೆ ನಾವು ಮಾಡೋಣ, ಅದೊಂದು ಈ ಸಿನಿಮಾ ಆರನೇ ತಾರೀಕು ರಿಲೀಸ್ ಆಗೋದಕ್ಕೆ ಒಂದು ಒಂದು ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಆಗ್ಬೇಕು ಅನ್ನೋದಕ್ಕೆ ನಮ್ಮ ಪ್ರೊಡ್ಯೂಸರ್ ಅವರ ಒಂದು ಒಂದು ಸ್ಟ್ರಾಂಗ್ ಧೈರ್ಯ, ಹಂಗಾಗಿ ಆರನೇ ತಾರೀಕೆ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದೇನಂದ್ರೆ ಸಿನಿಮಾ ನಿಮ್ಗೆ ಎಸ್ಪೆಷಲಿ ಹೊಸಬ್ರು ಯಾವ್ದೋ ಒಂದು ದೊಡ್ಡ ಸಿನಿಮಾ ಎದುರಿಗೆ ಬರ್ತಾ ಇದಾರೆ ಅಂತಂದ್ರೆ ಒಂದ್ ಒಂದು ಸ್ಟ್ರಾಂಗ್ ಆಗಿ ಏನೋ ಒಂದು ಕಂಟೆಂಟ್ ಇಟ್ಕೊಂಡಿರ್ತೀವಿ ಅಂತ. ಯಾಕಂದ್ರೆ ನೀವು ಟ್ರೈಲರ್ ಅಲ್ಲಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಯಾವ್ದೋ ಯಾವ್ದೋ ಒಂದು ಯಾವ್ದೋ ಒಂದು ಸುಮಾರಾಗಿ ಯಾವ್ದೋ ಹೊಸಬ್ರು ಏನೋ ಮಾಡಿದ್ದಾರೆ ಅಂತಲ್ಲ, ತುಂಬಾ ಅದ್ಭುತವಾಗಿ ಅದು ಮೇಕಿಂಗ್ ವೈಸ್ ಆಗಿರ್ಬೋದು, ಅದು ಸಿನಿಮಾದ ಸ್ಕ್ರೀನ್ ಪ್ಲೇ ಕತೆ ವೈಸ್ ಆಗಿರ್ಬೋದು, ಎಲ್ಲಾ ವಿಷಯದಲ್ಲೂ ಕೂಡ ಒಂದು ಸ್ಟ್ರಾಂಗ್ ಆಗಿ ಏನೋ ಒಂದು ಮೆಸೇಜ್ ಅನ್ನ ಇಟ್ಕೊಂಡು ಒಂದ್ ಒಂದು ಎಲ್ಲಾ ಎಲಿಮೆಂಟ್ಸ್ ಅಲ್ಲೂ ನಿಮ್ಗೆ ಸಿನಿಮಾದಲ್ಲಿ ಕಾಮಿಡಿ ಇರುತ್ತೆ, ನಿಮ್ಗೆ ಲವ್ ಇರುತ್ತೆ, ಆ ಎಮೋಷನ್ಸ್ ಇರುತ್ತೆ, ಒಂದ್ ಒಳ್ಳೆ ಮೆಸೇಜ್ ಇರುತ್ತೆ, ಇದೆಲ್ಲ ಎಲಿಮೆಂಟ್ಸ್ ಸಿನಿಮಾದಲ್ಲಿದೆ. ಹಂಗಾಗಿ ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿರೋದ್ರಿಂದ ನಮ್ಗೊಂದು ಕಾನ್ಫಿಡೆನ್ಸ್ ಇದೆ, ಸ್ಟ್ರಾಂಗ್ ಕಾನ್ಫಿಡೆನ್ಸ್. ಯಾಕಂದ್ರೆ ಕನ್ನಡಿಗರು ಕನ್ನಡ ಸಿನಿಮಾಗಳನ್ನ ಯಾವತ್ತು ಒಂದು ಚೆನ್ನಾಗಿರೋ ಸಿನಿಮಾಗಳನ್ನ ಯಾವತ್ತೂ ಸೋಲ್ಸಿರೋ ಉದಾಹರಣೆಗಳಿಲ್ಲ. ಮೇ ಬಿ ನಮ್ಮ ಸಿನಿಮಾನ ಖಂಡಿತವಾಗ್ಲೂ ಗೆಲ್ಲಿಸ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಯಾಕೆಂದ್ರೆ ಮತ್ತೆ ಯಾವ್ದು ಕನ್ನಡ ಸಿನಿಮಾಗಳೆಲ್ಲ ನಮ್ಮ ಕನ್ನಡಿಗರು ಕನ್ನಡ ಸಿನಿಮಾಗಳು ಯಾವ್ದು ಇಲ್ಲಪ್ಪ ಅಂತ ಅವ್ರಿಗೆ ಅನಿಸ್ಬಾರ್ದು. ಹಾಗಾಗಿ ಡಿಸೆಂಬರ್ ಆರನೇ ತಾರೀಕು ನಾವು ಆ, ನಮ್ಮ ನಮ್ಮ ಕರ್ನಾಟಕದಲ್ಲಿ ಯಾವಾಗಲೂ ಕನ್ನಡಿಗನೇ ಸಾರ್ವಭೌಮ. ಹಾಗಾಗಿ ನಮ್ಮ ಕನ್ನಡ ಸಿನಿಮಾವನ್ನ ನಾವು ಅವತ್ತು ರಿಲೀಸ್ ಮಾಡ್ತೀವಿ.
ಯಾಕಂದ್ರೆ ಈ ಸಾಂಗ್ ಶೂಟ್ ಮಾಡುವಾಗ ನಾನು ಇರ್ಲಿಲ್ಲ ಆಕ್ಚುಲಿ. ತುಂಬಾ ಚೆನ್ನಾಗಿ ಮಾಡಿದೀರಾ. ಫಸ್ಟ್ thanks Kaviraj sir ಹೇಳ್ಬೇಕು. ಯಾಕಂದ್ರೆ ನಾನು ಮತ್ತೆ ಕರ್ಣನ್ ಸರ್ ಹೋಗಿ ಅವ್ರನ್ನ ಮೀಟ್ ಮಾಡಿದಾಗ ಈ ತರ ಸಾಂಗ್ ಬೇಕು ಅಂತೇಳಿ, ಓಕೆ ಯಾವ ತರ ಸಿಚುವೇಶನ್ ಇದೆ ನಾನು ಪೂರ್ಣ ಸರ್ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ಆ ಸ್ಟೋರಿ ನೋಡಿ ನಾನು ಅದಕ್ಕೊಂದು ಒಳ್ಳೆ ಸಾಂಗ್ ಕೊಳಗಾಗಿರ್ತಕ್ಕಂಥ ಎಷ್ಟೋ ಜನರಿಗೆ, ಎಷ್ಟೋ ಜನ ಈ ಸಿನಿಮಾ ನೋಡೋದ್ರ ಮುಖಾಂತರ ಮನೆ ಮನೆಗೂ ಒಬ್ಬೊಬ್ಬ ಧೀರ ಭಗತ್ ರಾಯ್ ಆಗ್ಬೇಕಾಗಿದೆ. ಇದು ಹಾಗೆ ಆಗತ್ತೆ. ಆ ಒಂದು ಬದಲಾವಣೆ ತರ್ಲಿಕ್ಕೆ ಈ ಒಂದು ಸಮಾಜಮುಖಿಯಾಗಿ ಈ ಒಂದು ಸಿನಿಮಾ ಮತ್ತು ಈ ಒಂದು ಹಾಡು ಆ, ಬರ್ಲಿ ಅಂತ ನಾನು ಆ, ಮಾಧ್ಯಮ ಮಿತ್ರ ನಮ್ಗೆ ಆಲ್ಮೋಸ್ಟ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಟ್ರೈಲರ್ ಆಲ್ಮೋಸ್ಟ್ ನಿನ್ನೆ ಅವರಿಗೆ ನಲವತ್ತೆರಡು ಲಕ್ಷದವರೆಗೆ ರೀಚ್ ಆಗಿದೆ. ಆ, ಅದ್ರ ಜೊತೆಗೆ ಏನು ಕರ್ಮ ಸಾಂಗ್ ಕೂಡ ತುಂಬಾ ರೀಚ್ ಆಗಿದೆ. ಆ, ಈ ಸಾಂಗ್ ನ ಇವತ್ತು ಪ್ರಮೋಷನಲ್ ವಿಡಿಯೋ ಆಗಿ ರಿಲೀಸ್ ಮಾಡಿದೀವಿ. ಇನ್ನೇನು ಆ, ಕೆಲವೇ ದಿನಗಳಲ್ಲಿ ಒಂದು ಫೋರ್ಟೀನ್ ಡೇಸ್ ಏನೈತೆ ಆಕ್ಚುಲಿ ಆರನೇ ತಾರೀಕು ಎಲ್ಲ ನೆಚ್ಚಿನ ಚಿತ್ರಮಂದಿರಗಳ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೀವಿ. ನಿಮ್ಮ ಹಾರೈಕೆ ಮತ್ತು ನಿಮ್ಮ ಆಶೀರ್ವಾದ ನಮ್ಮ ಹೊಸ ಚಿತ್ರತಂಡದ ಮೇಲೆ ಮತ್ತು ಹೊಸ ಚಿತ್ರದ ಮೇಲೆ ಇರ್ಲಿ ಅಂತ ಹೇ- ಕೇಳ್ಕೊಳ್ತಾ, ಹಾಗೂ ಬಂದಿರತಕ್ಕಂತ ಸತೀಶ್ ಸರ್ ನಿಜವಾಗ್ಲೂ ಖುಷಿ ಆಗತ್ತೆ. ಸೊ ಇವತ್ತು ಹೊಸ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪೂರ್ಣ ಸರ್ ಹಾಗೂ ಕರ್ಣನ್ ಸರ್ ಮಾತಾಡಿದಾಗ ಓಕೆ ಬರ್ತೀನಿ ಸರ್, ನಾನು ನಿಮ್ ಬೆನ್ನೆಲುಬಾಗಿ ನಿಲ್ತೀನಿ ಅಂತ ಹೇಳಿದ್ದಕ್ಕೆ hats off you sir, thank you sir. ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ ಸರ್. ಹಾಗೆ ಬಂದಿರತಕ್ಕಂಥ ಕವಿರಾಜ್ ಸರ್ಗೂ thanks ಹೇಳ್ತೀನಿ. ಆ, ಪೂರ್ಣ ಸರ್ ಮತ್ತೆ ಕರ್ಣನ್ ಸರ್ ಹಾಗೂ.